ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದು ರೇಬಿಸ್ ಕುರಿತು ಮಾಹಿತಿಯನ್ನು ತಿಳಿಯೋಣ. ರೇಬಿಸ್ ಎಂದರೇನು, ಈ ರೋಗದ ಲಕ್ಷಣಗಳೇನು, ನಿಯಂತ್ರಣ ಕ್ರಮಗಳೇನು, ಹಾಗೆ ಇದರ ಕುರಿತು ಇನ್ನಷ್ಟು ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಸರಗೂರಿನ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪಾರ್ಥಸಾರಥಿರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಕುರಿತು ಮಾಹಿತಿಯನ್ನ ತಿಳಿಯೋಣ. ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ಕಾರಗಳು.
ಮೊದಲಿಗೆ ಈ ರೇಬಿಸ್ ಅಂದ್ರೆ ಏನು ಸರ್?
ರೇಬಿಸ್ ಇದು ಒಂದು ವೈರಲ್ ಕಾಯಿಲೆಯಾಗಿದ್ದು, ಇದು ಮಾನವರು ಮತ್ತು ಇತರೆ ಸಸ್ತನಿ ಪ್ರಾಣಿಗಳಲ್ಲಿ ಎನ್ಕೆಫಲೈಟಿಸ್ ಅಂದರೆ ಮೆದುಳಿಗೆ ಒಂದು ಈ ರೋಗವನ್ನು ಉಂಟು ಮಾಡುತ್ತದೆ. ರೇಬಿಸ್ ವೈರಸ್ ಅಂದು ಒಂದು ಆರ್ ಎನ್ ಎ ವೈರಸ್ ಆಗಿದೆ ಹಾಗೂ ಆಸ್ಟ್ರೇಲಿಯನ್ ಬ್ಯಾಟ್ ಲಿಸ್ಸಾ ವೈರಸ್ ಇವುಗಳಿಂದ ಈ ರೇಬಿಸ್ ಕಾಯಿಲೆ ಉಂಟಾಗುತ್ತದೆ. ಇದಕ್ಕೆ ನಾವು ಸಾಮಾನ್ಯವಾಗಿ ಹುಚ್ಚು ನಾಯಿ ಕಡಿತ ರೋಗ ಅಂತ ಹೇಳ್ತೀವಿ, ಇಂಗ್ಲೀಷ್ನಲ್ಲಿ ಮ್ಯಾಡ್ ಡಾಗ್ ಡಿಸೀಸ್ ಅಂತಲೂ ಹೇಳ್ತೀವಿ. ಇದು ಸಾಮಾನ್ಯವಾಗಿ ಹುಚ್ಚು ನಾಯಿ ಯಾವುದು ಈ ವೈರಸ್ನಿಂದ ಸೋಂಕುಂಟಾಗಿ ಸೋಂಕಿತ ಪ್ರಾಣಿ ಸಾಮಾನ್ಯವಾಗಿ ತೊಂಬತ್ತೊಂಬತ್ತು ಪರ್ಸೆಂಟ್ ಭಾಗದಲ್ಲಿ ನಾಯಿಗಳು ಕಡಿತದಿಂದ ಈ ಮನುಷ್ಯ ಅಥವಾ ಇತರ ಪ್ರಾಣಿಗಳನ್ನು ಕಚ್ಚಿದಾಗ ಅಥವಾ ಉಗುರಿನಿಂದ ಗೀಚಿದಾಗ ಈ ರೋಗವು ಹರಡುತ್ತದೆ. ಸೋಂಕಿತ ಪ್ರಾಣಿಯಿಂದ ಲಾಲಾರಸವು ಕಣ್ಣುಗಳಿಗಾಗಿರ್ಬೋದು, ಮೂಗಿಗಾಗ್ಬೋದು, ಬಾಯಿಗಾಗ್ಬೋದು, ಈ ಸಂಪರ್ಕಕ್ಕೆ ಬಂದಾಗ ಈ ಲಾಲಾರಸವು ಈ ರೇಬಿಸ್ ಹರಡೋ ಸಾಧ್ಯತೆ ಇರುತ್ತದೆ.
ವಿಶ್ವಾದ್ಯಂತ ಈ ವಿಶ್ವ ರೇಬಿಸ್ ದಿನವನ್ನು ಆಚರಣೆ ಮಾಡ್ತೀವಿ ಸರ್. ಹಾಗಿದ್ರೆ ಈ ವಿಶ್ವ ರೇಬಿಸ್ ದಿನದ ಹಿನ್ನೆಲೆಯನ್ನು ತಿಳಿಸ್ಬೋದಾ ಸರ್?
ಈಗ ಸಾವಿರದ ಏಳ್ನೂರ ಅರವತ್ತೆಂಟನೇ ಇಸ್ವಿಯಲ್ಲಿ ಬೋಸ್ಟನ್ ಎಂಬ ನಗರದಲ್ಲಿ ಈ ರೇಬಿಸ್ ಕಾಯಿಲೆ ಮೊದಲನಾಗಿ ಕಂಡು ಬರ್ತದೆ. ನಂತರ ನಂತರ ದಿನಗಳಲ್ಲಿ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಗುಂಪು ಗುಂಪಾಗಿ ಕಾಣಿಸ್ತಾ ಇರ್ತದೆ. ಮತ್ತು ಹತ್ತೊಂಬತ್ತನೇ ಶತಮಾನದಲ್ಲಿ ಏನಾಗುತ್ತೆ ಅಂತಂದರೆ ಈ ಕಾಯಿಲೆಯ ಹರಡೋದು ಒಂದು ಉಪದ್ರವವಾಗಿ ಪರಿಣಮಿಸುತ್ತೆ. ಇದರಿಂದಾಗಿ ಏನಾಗುತ್ತೆ, ಹಲವಾರು ಜನಗಳು ಸಾವನ್ನಪ್ಪೋದು, ಅದಕ್ಕೆ ಚಿಕಿತ್ಸೆ ವೆಚ್ಚ ಭರಿಸೋದು, ಇದೆಲ್ಲ ಹೆಚ್ಚಾದಾಗ ಈ ರೇಬಿಸ್ ಕಾಯಿಲೆ ಬಗ್ಗೆ ಒಂದು ಯಾ ಹೇಗೆ ಹರಡ್ತದೆ, ಅದರ ನಿಯಂತ್ರಣ ಏನು ಅಂತ ತಿಳಿಸಿದ್ರೆ ಈ ಜನಗ ಇದು ರೋಗವನ್ನು ತಡೆಗಟ್ಟಲು ಹಾಗೂ ಇದಕ್ಕೆ ತಗುಲುವ ವೆಚ್ಚ ಮತ್ತು ಸಾವಿನಿಂದ ಕಾಪಾಡ್ಬೋದಾಗಿದ್ದಂಥ ಒಂದು ಗಮನದಲ್ಲಿಟ್ಕೊಂಡು ಈ ವಿಶ್ವ ರೇಬಿಸ್ ದಿನದ ಆಚರಣೆಯನ್ನು ಮಾಡಲಿಕ್ಕೆ ಒಂದು ತೀರ್ಮಾನ ಮಾಡಿಕೊಂಡಿರ್ತಾರೆ.
ಹಾಗಿದ್ರೆ ಇದರ ಉದ್ದೇಶ ಏನು ಸರ್?
ಉದ್ದೇಶ, ಇದೊಂದು ಸಾಂಕ್ರಾಮಿಕ ರೋಗ ಆಗಿದೆ. ಸಾಂಕ್ರಾಮಿಕ ರೋಗ ಅಂದ ತಕ್ಷಣ ನಾವು ಅದನ್ನು ಒಂದು ತಡೆಗಟ್ಟಬಹುದಾದಂಥ ಒಂದು ವಿಧ ವಿಧಾನನೂ ಸಹ ನಾವು ಕಂಡುಹಿಡ್ಕೊಂಡಿರ್ತೀವಿ. ಹಾಗಾಗಿ ಈ ಹೇಗೆ ಹೇಗೆ ಬರುತ್ತೆ ಅಂತ ಹೇಳಿದಾಗ ಇದು ಹುಚ್ಚುನಾಯಿ ಕಡಿತ ಅಂತ ಹೇಳಿದ್ವಿ. ಆ ಹುಚ್ಚುನಾಯಿ ಕಡಿತ ಬಂದಾಗ ನಾವು ಹೇಗೆ ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಬೇಕು, ಮತ್ತು ಒಂದು ಲಸಿಕೆಯನ್ನು ಕಂಡುಹಿಡ್ದಿದ್ದಾರೆ. ಆ ಲಸಿಕೆಯನ್ನು ಒಂದು ಕಾಲ ಕಾಲಕ್ಕೆ ತಗೊಳ್ಳುವಂಥ ವಿಧಾನಗಳನ್ನು ಸಹ ನಾವು ಈ ರೇಬಿಸನ್ನು ಒಂದು ತಡೆಗಟ್ಟಬಹುದಾಗಿರೋದ್ರಿಂದ ಈ ವಿಶ್ವ ರೇಬಿಸ್ ದಿನ ಉದ್ದೇಶ ಒಂದು ಇಟ್ಕೊಂಡಿದ್ದೀವಿ.
ಅಂದರೆ ಒಂದು ಜನರಲ್ಲಿ ಈ ಇದ್ರ ಬಗ್ಗೆ ಒಂದು ಅರಿವು ಮೂಡಿಸಬೇಕು, ರೇಬಿಸ್ ಅಂದರೆ ಏನು, ಅದರ ಆಚರಣೆಯ ಉದ್ದೇಶ ಏನು ಅಂತಂದರೆ ಅವರಿಗೆ ಒಂದು ಅರಿವು ಮೂಡಿಸೋ ದೃಷ್ಟಿಯಿಂದ ವಿಶ್ವಾದ್ಯಂತ ಈ ರೇಬಿಸ್ ದಿನವನ್ನು ಆಚರಣೆ ಮಾಡ್ಕೊಂಬರ್ತಾ ಇದ್ದಾರೆ ಅಂತ ಹೇಳಿದ್ರಿ.
ಮೂಡಿಸಬೇಕು. ಹೌದು, ಆಚರಿಸಿ.
ಪ್ರತಿ ವರ್ಷ ಒಂದೊಂದು ಥೀಮ್ನೊಂದಿಗೆ ಈ ಒಂದು ಆಚರಣೆಯನ್ನು ಮಾಡಲಾಗ್ತಾ ಇದೆ ಸರ್. ಹಾಗಿದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಥೀಮ್ ಏನಿದೆ ಸರ್?
ಈಗ ಒಂದು ಅದು ಇಂಗ್ಲೀಷ್ನಲ್ಲಿ ಅದನ್ನು breaking barriers that stand in the way of rabies elimination ಅಂತ ಅಂದರೆ ಈ ರೇಬಿಸ್ ತಡೆಗಟ್ಟಕ್ಕೆ ಹಲವಾರು ಅಡಚಣೆಗಳು ಉಂಟು ಇರ್ತದೆ. ಅದನ್ನು ನಾವು ಓವರ್ಕಮ್ ಮಾಡಬೇಕಂದ್ರೆ ಅದನ್ನು ತಪ್ಪಿಸಿ ಆ ಅಡಚಣೆಗಳನ್ನು ನಾವು ದಾಟಿಕೊಂಡು ಈ ಒಂದು ಕಾಯಿಲೆನ ಹೇಗೆ ಮಾಡಬೇಕು, ತಡೆಗಟ್ಬೋದು ಅಂತ ಹೇಳೋದಕ್ಕೆ ಈಗ ಮತ್ತೆ ಆಗ ನಿರ್ಮೂಲನೆ ಮಾಡಬೇಕು ಅಂತ ಒಂದು ನಾವೇನನ್ನು ಹಂತಗಳನ್ನು ಫಾಲೋ ಮಾಡಬೇಕು ಅಂತ ಹೇಳೋದಕ್ಕೆ ಈ ಒಂದು ಇಟ್ಕೊಂಡಿದ್ದಾರೆ. ಅದೇ ರೀತಿ ಒಂದು all for one and one health for all ಅಂದರೆ ಎಲ್ಲರೂ ಈ ಒಂದು ಕಾಯಿಲೆ ವಿರುದ್ಧ ಹೋರಾಡಿ ಆ ಕಾಯಿಲೆ ವಿರುದ್ಧ ಎಲ್ಲರಿಗೂ ಒಂದು ಆರೋಗ್ಯವನ್ನು ಕಲ್ಪಿಸ್ಕೊಡ್ಬೇಕು ಅಂತ ಒಂದು ಧ್ಯೇಯ ಆಗಿರ್ತದೆ.
ಈ ಸಾಕಷ್ಟು ವಿಚಾರವನ್ನು ತಿಳಿಸಿದ್ರಿ ಸರ್. ವಿಶ್ವ ರೇಬಿಸ್ ದಿನದ ಆಚರಣೆ ಆಗಿರ್ಬೋದು, ಹಿನ್ನೆಲೆ ಆಗಿರ್ಬೋದು, ಈ ವರ್ಷ ಯಾವ ಥೀಮ್ನೊಂದಿಗೆ ಒಂದು ಆಚರಣೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಕುರಿತು ಮಾತಾಡಿದ್ರಿ. ಹಾಗಿದ್ರೆ ಈ ರೇಬಿಸ್ ಯಾವುದರಿಂದ ಹರಡುತ್ತೆ ಮತ್ತು ಹರಡುವ ವಿಧಾನವನ್ನು ನಮಗೆ ತಿಳಿಸ್ಕೊಡಿ ಸರ್.
ಈ ರೇಬಿಸ್ ವೈರಸ್ನಿಂದ ಯಾವ ಪ್ರಾಣಿ ಸೋಂಕಿತ ಅಂದರೆ ಇನ್ಫೆಕ್ಟೆಡ್ ಆಗಿರ್ತದೆ, ಸಾಮಾನ್ಯವಾಗಿ ನಾಯಿ ಅಂತ ಹೇಳಿದೆ. ಮನುಷ್ಯ ಇದು ಈ ಸೋಂಕಿತ ನಾಯಿಯು ಮನುಷ್ಯ ಅಥವಾ ಇತರೆ ಪ್ರಾಣಿಗಳನ್ನು ಕಚ್ಚಿದಾಗ ಅಥವಾ ಉಗುರಿನಿಂದ ಪರಚಿದಾಗ ಈ ರೋಗ ಹರಡುತ್ತದೆ. ಮತ್ತು ಸೋಂಕಿತ ಪ್ರಾಣಿಯಿಂದ ಲಾಲಾರಸ, ಏನು ಸಲೈವ ಅಂತ ಹೇಳ್ತೀವಿ, ಅದು ಯಾವ್ದಾದ್ರು ಈಗ ನಮ್ಗೆ ಗೊತ್ತಿಲ್ಲದಾಗೆ ಒಂದು ಸ್ವಲ್ಪ ನಾವು ತರ್ಚ್ಕೊಂಡು ಏನೋ ಒಂದು ಸಣ್ಣ ಪುಟ್ಟ ಗಾಯ ಆಗಿರ್ಬೋದು, ಅದು ಮೂಗು ಆ ಗಾಯದ ಮೇಲೆ ಬಿದ್ದಾಗ ಆಗಿರ್ಬೋದು, ಮೂಗು ಅಥವಾ ಬಾಯಿ, ಕಣ್ಣುಗಳ ಒಂದು ಸಂಪರ್ಕಕ್ಕೆ ಬಂದಾಗ ಈ ಕಾಯಿಲೆ ಹರಡುವ ಸಾಧ್ಯತೆ ಇರ್ತದೆ.
ಹಾಗಿದ್ರೆ ಈ ರೇಬಿಸ್ನ ಲಕ್ಷಣಗಳೇನೇನಿರುತ್ತೆ ಸರ್?
ಈ ಲಕ್ಷಣಗಳು ಸೋಂಕು ಉಂಟಾಗಿ ಫಸ್ಟ್ ಇನ್ಫೆಕ್ಷನ್ ಆದಾಗ ಮತ್ತು ಮೊದಲ ರೋಗ ಲಕ್ಷಣ ಕಾಣಿಸ್ಕೊಳ್ಳೋದಕ್ಕೆ ಒಂದರಿಂದ ಮೂರು ದಿನ ಟೈಮ್ ತಗೊಳ್ತದೆ. ನಾವು ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಹೇಳ್ತೀವಿ. ಈ ಅವಧಿ ಇನ್ಕ್ಯುಬೇಷನ್ ಪೀರಿಯಡ್ ಒಂದನೇ ದಿನಕ್ಕಾರು ಕಾಣಿಸ್ಕೊಳ್ಬೋದು, ಎರಡನೇ ದಿನಕ್ಕಾರು ಕಾಣಿಸ್ಬೋದು, ಮೂರನೇ ದಿನಕ್ಕಾರು. ಇದೇನು ಯಾತ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತಂದರೆ ಅದು ಕಚ್ಚಿರ್ತಕ್ಕಂಥ ಸ್ಥಳ, ಕಾಲಿಗೆ ಕಚ್ಚಿದೆಯಾ, ಹೊಟ್ಟೆ ಕಡೆ ಕಚ್ಚಿದೆಯಾ, ಮುಖದ ಕತ್ತು ಮುಖದಲ್ಲಿ ಕಚ್ಚಿದೆಯಾ ಅಂತ ಒಂದು ಗಾಯ ಸ್ಥಳದ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ತೀವ್ರತೆ, ಒಂದು ಸಣ್ಣ ತರ್ಚಿದ ಗಾಯ ಆಗಿರ್ಬೋದು, ಅಥವಾ ಸ್ವಲ್ಪ ಮೇಲ್ಪದರ ಮಾತ್ರ ಚರ್ಮದ ಮಾತ್ರ ಕಿತ್ಕೊಂಡಿರ್ಬೋದು, ಅಥವಾ ಮಾಂಸಖಂಡ ಆಳವಾಗಿ ಸಹ ಕಚ್ಚಿರ್ಬೋದು, ತೀವ್ರತೆ ಅಂತ ಹೇಳ್ತೀವಿ. ಮತ್ತು ಅಲ್ಲಿ ವೈರಸ್ ಲೋಡ್, ಆ ಪ್ರಾಣಿಗೆ ವೈರಸ್ ಲೋಡ್ ಅಂತ ಹೇಳ್ತೀವಿ. ಅಂದರೆ ನಂಬರ್ ಆಫ್ ವೈರಸಸ್, ಅದು ಕಚ್ಚಿದ ಒಂದು ಇದರಲ್ಲಿ ಒಂದು ಎಮ್ ಎಲ್ ಜೊಲ್ಲು ರ ಲಾಲಾರಸದಲ್ಲಿ ಎಷ್ಟು ವೈರಸ್ಗಳಂತ ಇದ್ರ ಮೇಲೆ ಅವಲಂಬಿತ ಆಗಿರ್ತದೆ. ಇದು ನಾಲ್ಕು ದಿನಗಳಿಂದ ಆರು ವರ್ಷಗಳ ತನಕ ತಗೊಳ್ಬೋದು. It's A slow virus ಆಗಿರೋದ್ರಿಂದ ಸ್ಲೋ ವೈರಸ್ ಅಂತ ಹೇಳ್ತೀವಿ. ಇದು ಮೊದಲನೇದಾಗಿ ಎಲ್ಲಿ ಕಚ್ಚಿರೋ ಸ್ಥಳದಲ್ಲಿ ಆ ಸ್ನಾಯುಗಳು ಎಲ್ಲಿರ್ತದೆ ಅಲ್ಲೋಗಿ ಸೇರಿಕೊಂಡು ನರಗಳಿಂದ, ಅಲ್ಲಿ ನರದಿಂದ ಬೆನ್ನುರಿ ನರಕ್ಕೆ ಹೋಗಿ, ಬೆನ್ನುರಿಯಿಂದ ಮೆದುಳಿನ ನರಗಳಿಗೆ ಹೋಗಿ ಇನ್ಫೆಕ್ಷನ್ ಮಾಡ್ತದೆ. ಅಂದರೆ ಹಿಮ್ಮುಖವಾಗಿ ಚಲಿಸತಕ್ಕಂಥ ಈ ವೈರಸ್ಗಳು. ಹಾಗಾಗಿ ಆರಂಭಿಕವಾಗಿ ಏನು ಇದು ಕೆಲವು ಲಕ್ಷಣಗಳು ಸಾಮಾನ್ಯವಾಗಿ ಜ್ವರ ಮತ್ತು ತಲೆನೋವು ಉಂಟಾಗ್ಬೋದು. ಎರಡರಿಂದ ಹತ್ತು ದಿನದಲ್ಲಿ ಏನಾಗ್ಬೋದು ಅಂತಂದರೆ ಆ ಕಚ್ಚಿರ್ತಕ್ಕಂಥ ಒಂದು ವ್ಯಕ್ತಿ ಖಂಡಿತವಾಗ ಅದು ಹುಚ್ಚುನಾಯಿ ಆಗಿದ್ದರೆ ಪ್ರಾರಂಭದಲ್ಲಿ ಆತನಿಗೆ ಭಯ ಉಂಟಾಗ್ತಾ ಇರ್ತದೆ, ಒಂದು ಆತಂಕ ಮತ್ತು ಒಂದು ಭ್ರಮೆ ಉಂಟಾಗುತ್ತೆ ಅವನಿಗೆ, ಏನೋ ಒಂದು ಭ್ರಮೆ, ಏನೇನೋ ಒಂದು ಯೋಚನೆ ಆಲೋಚನೆಗಳು ಬರ್ತಕ್ಕದ್ದು, ಮತ್ತು ಅಸಹಜ ನಡವಳಿಕೆ, ಆತನು ಈ ಮುಂಚೆ ಹೇಗೆ ವರ್ತಿಸ್ತಾ ಇರ್ತಾನೆ ಒಂದು ಬದಲಾವಣೆ ಆಗುತ್ತೆ ಅವನ ನಡವಳಿಕೆಯಲ್ಲಿ. ಮತ್ತು ನಿದ್ರಾಹೀನತೆ, ನಿದ್ರೆ ಬರೋದಿಲ್ಲ ಆತನಿಗೆ. ಮತ್ತು ನೀರಿನ ಭಯ ಉಂಟಾಗುತ್ತೆ. ಏನಂತಂದರೆ ಅವ್ನು ಕುಡಿಯೋಕ್ಕೆ ನೀರು ಕೊಡಿದಾಗ ನುಂಗಲಿಕ್ಕೆ ಆಗದೆ ಆಗೋದಿಲ್ಲ. ಈ ನಮ್ಮಲ್ಲಿ ಗ್ಲಾಟಿಸ್ ಅಂತ ಏನು ಹೇಳ್ತೀವಿ ಅದೆಲ್ಲ ಸ್ಪಿಂಕ್ಟರ್ಸ್ ಮಸಲ್ಸೇ ಆ ನೀರು ಕಂಡ ತಕ್ಷಣವೇ ನೀರು ಒಳಗಡೆ ಹೋಗಲಿಕ್ಕೆ ಅವಕಾಶ ಕೊಡದೆ ಅದು ನುಂಗ್ಲಿಕ್ಕಾಗದೆ ಭಯ ಪಡ್ತಾನೆ. ಅದನ್ನು ಹೈಡ್ರೋಫೋಬಿಯಾ ಅಂತ ಹೇಳ್ತೀವಿ. ಆಮೇಲೆ ನಂತರದ ದಿನಗಳಲ್ಲಿ ಏನಾಗುತ್ತೆ, ಲಾಲಾರಸ ಹೆಚ್ಚು ಉತ್ಪತ್ತಿ ಆಗುತ್ತೆ. ಉತ್ಪತ್ತಿಯಾಗಿ ಬಾಯಲ್ಲಿ ನೊರೆ ಉಂಟಾಗೋದು. ಇದು ಸಿವಿಯಾರಿಟಿ, ತೀವ್ರ ಉಗ್ರ ರೇಬಿಸ್ ಅಂತಕ್ಕೆ ಸಂಬಂಧ. ಉಗ್ರ ರೇಬಿಸ್ ಅಂದರೆ ಸಿವಿ ಮೋಸ್ಟ್ ಸಿವಿಯರ್ ರೇಬಿಸ್ ಅಂತ ಹೇಳ್ತೀವಿ. ಇದು ಎಂಬತ್ತು ಪರ್ಸೆಂಟ್ ರೇಬಿಸ್ ಕಾಯಿಲೆಗಳು ಕಂಡು ಬರ್ತದೆ. ಉಳಿದ ಇಪ್ಪತ್ತು ಪರ್ಸೆಂಟಲ್ಲಿ ಏನಾಗುತ್ತೆ ಅಂತಂದರೆ ಸ್ನಾಯು ದೌರ್ಬಲ್ಯ, ಅಂದರೆ ಜಾಯಿಂಟ್ ಪೇನ್ಸು, ನರಗಳ ವೀಕ್ನೆಸ್ಸು, ಪಾರ್ಶ್ವವಾಯು ಸಹ ಆಗ್ಬೋದು. ಹತ್ತು ದಿನಗಳಂತ ನಂತರ ಏನಾದರೂ ಇದು ತೀವ್ರತೆ ಜಾಸ್ತಿಯಾಗಿ ಯಾವುದೇ ಸೂಕ್ತ ಚಿಕಿತ್ಸೆಯನ್ನು ಪಡೆಯದೇ ಇದ್ದರೆ ಸಾವು ಸಾಮಾನ್ಯವಾಗಿ ಸಂಭವಿಸ್ತದೆ. ನೂರಕ್ಕೆ ನೂರು percent, it's a fatal disease. ನೂರಕ್ಕೆ ನೂರು ಪರ್ಸೆಂಟು ಸಾವನ್ನು ಬರಸಕ್ಕಂಥ ಇದೊಂದು ಕಾಯಿಲೆ ಆಗಿರ್ತದೆ.
ಸೊ ಇದಿಷ್ಟು ರೇಬಿಸ್ನ ಲಕ್ಷಣಗಳು ಹೇಳಿದ್ರಿ ಸರ್. ಇವಾಗ ಹೇಳಿದ್ರಿ ನೀವು, ಅಂದರೆ ಈಗ ಯಾವುದೇ ಒಂದು ಪ್ರಾಣಿ ಕಚ್ಚಿದ್ರೂ ಅಂದರೆ ನಾಯಿಯಿಂದ ಬರುತ್ತೆ ಅಂತ ಹೇಳಿದಿರಿ.
ಹ್ಞೂ ಹೌದು,
ಈಗ ನಾಯಿಗೆ ರೇಬಿಸ್ ಇದೆ ಇಲ್ಲ ಅನ್ನೋದು ಈಗ ನಮಗೆ ಕಡಿದ ಮೇಲೆ ನಮ್ಮ ಲಕ್ಷಣಗಳಿಂದ ಮಾತ್ರ ಗೊತ್ತಾಗೋದಾ ಹೇಗೆ ಸರ್?
ಗೊತ್ತಾಗೋದು ಲಕ್ಷಣಗಳು ನಾನು ಈಗ ಇಷ್ಟೊತ್ತು ತನಕ ಹೇಳಿದ್ನಲ್ಲ ಲಕ್ಷಣಗಳು, ಅದೇ ರೀತಿ ಆತನ ಅಸಹಜ ನಡವಳಿಕೆ. ಸಾಮಾನ್ಯವಾಗಿ ಇರ್ತಕ್ಕಂಥ ಮನುಷ್ಯ ಪ್ರಾರಂಭದಲ್ಲಿ ತಲೆನೋವು, ಸ್ವಲ್ಪ ಜ್ವರ ಬರುತ್ತೆ ಒಂದು ದಿನದಲ್ಲಿ, ಎರಡನೇ ದಿನ ಮೂರು ದಿನದಲ್ಲಿ ಆತನಿಗೆ ಒಂದು ಭ್ರಮೆ, ನಿದ್ರಾಹೀನತೆ, ನೀರನ್ನ ಕಂಡ್ರೆ ಭಯ, ನೀರು ಕೊಟ್ಟರೆ ಕುಡಿಯಲ್ಲ, ನೀರು ಕುಡಿ ಒಂದು ಲೋಟ ನೀರು ಕೊಟ್ಟರೆ ಅವ್ರಿಗೆ ಕುಡಿಯೋಕ್ಕೆ ಭಯ ಪಡ್ತಾರೆ. ಇದೆಲ್ಲ ಏನಂದರೆ ಇನಿಷಿಯಲ್ ಸಿಂಪ್ಟಮ್ಸು ನಮಗೆ ಅದು ನಾಯಿ ಕಡಿತದ ರೋಗ, ಹುಚ್ಚು ನಾಯಿ ಕಡಿತದ ರೋಗ ಅಂತಲೇ ನಾವು ಬ ತಿಳ್ಕೊಳ್ಬೇಕಾಗತ್ತೆ ಇದು. ಅದೇ ರೀತಿ ಬರೀ ನಾಯಿ ಅಂತ ಹೇಳಿ ಹೇಳೋದಲ್ಲ, ಅಮೇರಿಕದಲ್ಲಿ ಬಾವಲಿಗಳು ಸಹ ಉಂಟಾಗುತ್ತೆ, ಬಾವಲಿಗಳಿಂದ ಸಹ ಬರ್ಬೋದು. ಅದೇ ರೀತಿ ಇತರೆ ನಮ್ಮ ದೇಶದಲ್ಲಿ ಮಂಗಗಳಿಂದ ಬರ್ಬೋದು, ನರಿ ತೋಳಗಳಿಂದಾರು ಬರ್ಬೋದು, ನರಿ ಮತ್ತು ಮುಂಗುಸಿ, ದನಗಳು, ಇಲಿ ಮೊಲಗಳಿಂದಲೂ ಸಹ ಬರ್ಬೋದು. ಆದರೆ ಕೆಲವು ಬರದೇ ಇರ್ತಕ್ಕಂಥ ಯಾವ ಪ್ರಾಣಿಗಳಿಂದ ನಾವು ಬರದ ಬರೋದಿಲ್ಲ ಅಂತ ಅಂದರೆ ಪಕ್ಷಿಗಳು ಮತ್ತು ಕೋಳಿಗಳು, ಮೀನು ಮತ್ತು ಹಲ್ಲಿಗಳು, ಹಾವು, ಇವುಗಳಿಂದ ಈ ಕಾಯಿಲೆ ಬರೋದಿಲ್ಲ.
ಅಂದರೆ ಇವಾಗ ಮನುಷ್ಯನಿಗೆ ಈಗ ಆಲ್ರೆಡಿ ರೇಬಿಸ್ ಇರೋವಂಥ ಒಂದು ನಾಯಿ, ಹುಚ್ಚು ನಾಯಿ ಕಡ್ದಿದೆ ಅಂತಂದರೆ ಈಗ ಸಾಂಕ್ರಾಮಿಕ ರೋಗ ಅಂತ ಈಗ ಆಲ್ರೆಡಿ ಹೇಳಿದಿರಿ ನೀವು.
ಹೌದು,
ಅದು ಮನುಷ್ಯನಿಗೆ ಈಗ ಆಲ್ರೆಡಿ ಬಂದಿದೆ ಅಂದರೆ ಇನ್ನೊಬ್ಬರಿಗೂ ಅದು ಹರಡುತ್ತಾ ಮನುಷ್ಯರಿಗೆ ಹೇಗೆ ಸರ್?
ಸಾಧ್ಯತೆ ಇರ್ತದೆ. ಯಾತಕ್ಕೆ ಅಂತಂದರೆ ಆ ಥರ ಉಪಚರಿಸ್ಬೇಕಾದ್ರೆ ಉಪಚರಿಸ್ಬೇಕಾದ್ರೆ ಆ ವ್ಯಕ್ತಿ ಒಂದು ಭಯದಲ್ಲಿ ಅವರು ಒಂದು ನಾಯಿ ತ ಹುಚ್ಚು ನಾಯಿ ಥರನೇ ಒಂದು ಬಿಹೇವಿಯರ್, ಒಂದು ನಡವಳಿಕೆ ತೋರಿಸ್ತಿರೋದ್ರಿಂದ ಅವರು ಆ ವ್ಯಕ್ತಿ ಕಚ್ಚಿದ್ರೆ ಅಥವಾ ಅವ್ರ ಲಾಲಾರಸ ಸೋಕಿದಕ್ಕೆ ಉಪಚರಿಸ್ಬೇಕಾದ್ರೆ ಏನೋ ಒಂದು ಸಣ್ಣ ಪುಟ್ಟ ಗಾಯಗಳಾಗಿರ್ತದೆ, ನಮ್ಗೆ ತಿಳಿದಿರೋದಿಲ್ಲ. ಮೈಕ್ರೋ ಕಣ್ಣು ಕಾಣಿಸ್ತಕ್ಕಂಥ ಒಂದು ಸಣ್ಣ ಗೀರು ಮೈಲಾಗಿದ್ರೂ ಸಹ ಕೈಗಳಲ್ಲಿ ಎಲ್ಲ ಆಗಿದ್ರೆ ನಮಗೆ ಗೊತ್ತಿಲ್ಲ, ಈಗ ಆ ಲಾಲಾರಸ ಗಾಯದ ಜೊತೆ ಬಂದಾಗ ಆಗೋ ಸಾಧ್ಯತೆ ಇರ್ತದೆ.
ಅಂದರೆ ಇವಾಗ ಯಾವುದೇ ಒಂದು ಪ್ರಾಣಿ ಆಗಲಿ ಕಡಿದ ತಕ್ಷಣ ಒಂದು ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳ್ತೀರಿ, ಅದು ರೇಬಿಸ್ ಆಗಿರಲಿ ಅಥವಾ ಆಗದೇ ಇರಲಿ.
ಹೌದು, ಆಗಿರಲಿ, ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ತಗೊಳ್ಳೇಬೇಕು.
ಸರ್ ಹಾಗಿದ್ರೆ ಯಾವ್ಯಾವ ಪ್ರಾಣಿಯಲ್ಲಿ ಎಷ್ಟೆಷ್ಟು ಪರ್ಸೆಂಟ್ ಒಂದು ರೇಬಿಸ್ ಇರುತ್ತೆ ಸರ್ ಹಾಗಿದ್ರೆ?
ತೊಂಬತ್ತೊಂಬತ್ತು ಪರ್ಸೆಂಟು ನಾಯಿ ಹುಚ್ಚು ನಾಯಿ ಕಡಿತದಿಂದ ಇದು ಉಂಟಾಗುತ್ತೆ. ಅದೇ ರೀತಿ ನಾನು ಮುಂಚೆ ತಿಳಿಸ್ದಾಗೇ ಎರಡು ಪರ್ಸೆಂಟು ಒಂದು ಮಂಗಗಳಿಂದ ಆಗಿರ್ಬೋದು, ಅಥವಾ ಹುಚ್ಚುನಾಯಿ ಕಡ್ತಿರ್ತಕ್ಕಂಥ ನಾವು ದನಗಳು, ನಾವು ಸಾಕು ಪ್ರಾಣಿಗಳಾಗಿರ್ತಕ್ಕಂಥ ನಮಗೆ ತಿಳಿದಿರೋದಿಲ್ಲ. ನಾವು ಹಾಲು ಕರೀಲಿಕ್ಕೆ ಹೋಗ್ಬೋದು, ಅಥವಾ ಹಸುಗಳನ್ನ ಉಪಚರಿಸಕ್ಕೆ ಹೋದಾಗ ಅವುಗಳನ್ನ ಮುಟ್ಟಿದಾಗ ಅವುಗಳ ಲಾಲಾರಸವು ನಮ್ಮ ಆಕಸ್ಮಿಕವಾಗಿ ಉಂಟಾಗಿರ್ತಕ್ಕಂಥ ನಮ್ಮ ಕೈಗಳಲ್ಲಿ ಗಾಯದ ಮೇಲೆ ಆ ಲಾಲಾರಸ ಬಿದ್ದಾಗ ಇದೊಂದಾಗುತ್ತೆ. ಇದೆಲ್ಲ ಒಂದು ಟೂ ಪರ್ಸೆಂಟು ಒನ್ ಪರ್ಸೆಂಟ್ ಅಷ್ಟೇ ಇರ್ತದೆ. ಪ್ರಮುಖವಾಗಿ ಇದು ಹುಚ್ಚುನಾಯಿ ಕಡಿತ ತೊಂಬತ್ತೊಂಬತ್ತು ಭಾಗ ಹುಚ್ಚುನಾಯಿ ಕಡಿತದ ಡಿಸೀಸ್ ಆಗಿರುತ್ತೆ.
ಈ ರೇಬಿಸ್ ಬರೋದು ಬರೀ ಹುಚ್ಚುನಾಯಿ ಕಡಿದ್ರೆ ಮಾತ್ರ ಬರುತ್ತಾ ಅಥವಾ ಸಾಕು ಪ್ರಾಣಿ ಕಡಿದ್ರೂ ಬರುತ್ತಾ ಹೇಗೆ ಸರ್?
ಇದೊಂದು ಕ ಇನ್ಫೆಕ್ಷಿಯಸ್ ಡಿಸೀಸ್ ಅಂತ. ಅದು ಆ ನಾಯಿಗೆ ಯಾವುದೇ ಒಂದು ಪ್ರಾಣಿ ಕಚ್ಚಿ ಬೆಕ್ಕಾಗಿರ್ಬೋದು, ನಾನು ತಿಳಿಸಿದಾಗ ಯಾವುದೇ ಇದು ಹಸುಗಳೇ ಆಗಿರ್ಬೋದು, ಅದು ಇನ್ಫೆಕ್ಷನ್ ಅದಕ್ಕಾಗಿದ್ದರೆ, ಒಂದು ಹುಚ್ಚುನಾಯಿ ಕಡ್ದು ಇದಕ್ಕೆ ಇನ್ಫೆಕ್ಷನ್ ಆಗಿದರೆ ನಾವು ಅದರ ಲಾಲನೆ ಪೋಷಣೆ ಅಥವಾ ಉಪಚರಿಸೋ ಸಮಯದಲ್ಲಿ ಆ ಇನ್ಫೆಕ್ಷನ್ ಆಗಿದರೆ ಬರೋ ಸಾಧ್ಯತೆ ಇದರ ಬೇರೆ ಪ್ರಾಣಿಗಳಿಂದಲೂ ಬರೋ ಸಾಧ್ಯತೆ ಇರ್ತದೆ.
ಹಾಗಿದ್ರೆ ಈ ರೇಬಿಸ್ ಸಮಸ್ಯೆಯ ಪರಿಹಾರಗಳೇನೇನಿದೆ ಸರ್?
ಈ ರೇಬಿಸ್ ನಾವು ಇದಕ್ಕೆ ಪರಿಹಾರ ಅಂತ ಹೇಳಿದ್ರೆ ನಾವು ಪ್ರೊಫಿಲ್ಯಾಕ್ಟಿಕ್ ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್ ತಗೋಬೇಕಾಗತ್ತೆ. ನಾವು ಒಂದು ಸ ನಾಯಿ ಇರ್ಬೋದು, ಸಾಕು ಪ್ರಾಣಿ ನಮ್ಮ ಮನೇಲಿ ಸಾಕ್ತಾ ಇರ್ಬೋದು, ಸಾಕ್ತೀವೋ ಸಾಕಿರೋದಿಲ್ವೋ, ಆದರೆ ನಾವು ಹೊರಗಡೆ ಬೀದಿಗಳಲ್ಲಿ ಓಡಾಡ್ಬೇಕಾದ್ರೆ ಹತ್ತು ಏನಾದ್ರು ಅದು it's A hot area ಅಂತ ಹೇಳ್ತೀವಿ, ಆ ಥರ ಏನಾದ್ರು ಇದ್ದರೆ, ಅಥವಾ ಈ ಕಾಡಿನಲ್ಲಿ ಕೆಲಸ ಮಾಡಲಿಕ್ಕೆ ಹೋಗ್ತಾರೆ ಹೊಲ ಗದ್ದೆಯಲ್ಲಿ, ಕಾಡಿನ ಹಂಚಿನಲ್ಲಿ, ಮತ್ತು ಮಿಲ್ಟ್ರಿ ಪರ್ಸನಲ್ಸ್ ಅವ್ರಿಗೆ ಪ್ರೊಫಿಲ್ಯಾಕ್ಸಿಸ್ ಮುನ್ನೆಚ್ಚರಿಕೆಯಾಗಿ ಅವ್ರಿಗೆ ರೇಬಿಸ್ ವ್ಯಾಕ್ಸಿನ್ನ ಸಮಸ್ಯೆ ಬರದೇ ಇದ್ದಾಗೆ ಪ್ರೊಫಿಲ್ಯಾಕ್ಟಿಕ್ ಆಗಿ ನೀಡ್ತೀವಿ ಅದನ್ನು.
ರೇಬಿಸ್ ಬರದಂತೆ ಮುಂಜಾಗ್ರತೆ ಕ್ರಮಗಳನ್ನ ನಮಗೆ ತಿಳಿಸೋದಾದರೆ ಸರ್?
ಮುಂಜಾಗ್ರತೆ ನಮ್ಮ ಸಾಕು ಪ್ರಾಣಿಗಳಾದ ನಾಯಿ ಇರ್ಬೋದು, ಬೆಕ್ಕುಗಳಿರ್ಬೋದು, ಅವುಗಳಿಗೆ ವ್ಯಾಪಕವಾಗಿ ಇಮ್ಯುನೈಸೇಷನ್ ವ್ಯಾಕ್ಸಿನೇಷನ್ ಮಾಡಬೇಕಾಗತ್ತೆ. ವ್ಯಾಕ್ಸಿನೇಷನ್ ಅಂದರೆ ಹುಟ್ಟಿದ ಒಂದು ಮೂರು ತಿಂಗಳಲ್ಲಿ first dose A R V ಚಿಕಿತ್ಸೆಯನ್ನು ನೀಡಬೇಕಾಗತ್ತೆ. ಮತ್ತು ಪ್ರತಿ ವರ್ಷ ಪ್ರತಿ ವರ್ಷ ನಾವು ಅದು ಬೂಸ್ಟರ್ ಡೋಸ್ ಕೊಡ್ತಾ ಬರಬೇಕು. ಮತ್ತು ನಾವು ಅದನ್ನು ಯಾವುದೇ ಒಂದು ಈಗ ನಾವು ಬೀದಿಗೆ ನಮ್ಮ ಸಾಕು ಪ್ರಾಣಿ ನಾಯಿಗಳಂತೂ ಗೊತ್ತಾಗುತ್ತೆ, ಕಚ್ಚಿದಾಗ ಅದು ನಾವು ಕರ್ಕೊಂಡು ಹೋಗ್ತೀವಿ ಅಂತ ವಾಕ್ ಮಾಡ್ಸೋಕೆ ಕರ್ಕೊಂಡು ಆಕಸ್ಮಿಕವಾಗೋದು. ಬೆಕ್ಕುಗಳು ಗೊತ್ತಾಗೋದಿಲ್ಲ, ಬೆಕ್ಕುಗಳು ಅದು ರಾತ್ರಿ ಓಡಾಡೋ ಪ್ರಾಣಿಗಳಾಗಿರೋದ್ರಿಂದ ಅವುಗಳ ವರ್ತನೆಯನ್ನು ಸಹ ನಾವು ಗಮನಿಸಬೇಕಾಗತ್ತೆ. ಅದು ಸ ಸುಮ್ಮನೆ ಇದ್ದಿದ್ದು ಏನೋ ಒಂದು ಹಾಲು ಕೊಡ್ಲಿಕ್ಕೆ ಹೋದಾಗ ಅಥವಾ ಏನೋ ಒಂದು ಆ ಕಡೆ ಓಡಿಸ್ಲಿಕ್ಕೆ ಹೋದಾಗ ಸಡನ್ನಾಗಿ ಅದು ತನ್ನ ಬಿಹೇವಿಯರ್ ಅಂದರೆ ತನ್ನ ವರ್ತನೆಯಲ್ಲಿ ವಿಚಿತ್ರವಾಗಿ ತೋರಿಸಿದಾಗ ಕಚ್ಚಕ್ಕೆ ಬರೋದು, ಪರ್ಚದಿಕ್ಕೆ ಬರೋದು, ಅದನ್ನು ನಾವು ಮುಂಜಾಗ್ರತೆ ಕ್ರಮವಾಗಿ ವಹಿಸ್ಕೊಳ್ಬೇಕಾಗತ್ತೆ.
ಈಗ ಸಾಮಾನ್ಯವಾಗಿ ಮನೆಗಳಲ್ಲಿ ಈ ಸಾಕು ಪ್ರಾಣಿ ನೀವು ಹೇಳ್ದಂಗೆ ನಾಯಿ ಇರ್ಬೋದು, ಬೆಕ್ಕಿರ್ಬೋದು, ಇವನ್ನೆಲ್ಲ ಸಾಕ್ತಾ ಇರ್ತೀವಿ ಸರ್. ಮಕ್ಕಳು ಅದನ್ನೇ ಮುಟ್ಟುತ್ತವೆ, ಅದನ್ನೇ ಅದ್ರದ್ದು ಕೂದಲುಗಳೆಲ್ಲ ಕೈಯಲ್ಲಿರುತ್ತೆ, ಅದರಲ್ಲೇ ಏನಾದ್ರು ತಿಂಡಿ ಈ ಥರದ್ದೆಲ್ಲ ತಿಂತಾ ಇರ್ತವೆ.
ಹೌದು, ಹೌದು.
ಸೊ ಇದ್ರ ಬಗ್ಗೆ ನೀವು ಕೇಳುಗರಿಗೆ ಏನು ಮಾಹಿತಿ ನೀಡೋದಕ್ಕೆ ಇಷ್ಟಪಡ್ತೀರಿ ಸರ್?
ಅದೇ ಅದಕ್ಕೆ ನಾವು ಮೊದಲನೇದಾಗಿ ನಾವು ಸಾಕು ಪ್ರಾಣಿ ನಾಯಿನೇ ಆಗಿರ್ಬೋದು, ಬೆಕ್ಕೆ ಆಗಿರ್ಬೋದು, ಅವುಗಳನ್ನ ಮೊದಲನೇದಾಗಿ ಸ್ವಚ್ಛತೆಯಾಗಿ ಇಟ್ಕೊಳ್ಬೇಕಾಗತ್ತೆ. ಅದಕ್ಕೆ ನಾವು ಕೂದಲು ಅಂತ ಹೇಳಿದ್ರಿ, ಅದರ ಕೂದಲುಗಳು ಸಹ ನಾವು ಊಟದಲ್ಲಿ ಉಪಚರಿಸೋದು, ನಮ್ಮ ಕೂದಲುಗಳು ಬಂದುಬಿದ್ರೆ ಇತರೆ ಬೇರೆ ಥರ ಕಾಯಿಲೆಗಳು ಉಂಟಾಗುತ್ತೆ, ಒಂದು ಸ್ಕಿನ್ ಡಿಸೀಸಸ್ ಉಂಟಾಗೋ ಸಾಧ್ಯತೆ ಇರ್ತದೆ. ಅದ್ರ ಜೊತೆಗೆ ಈ ಪ್ರಾಣಿಗಳಿಗೆ ನಾವು ಹೇಳ್ದಾಗೆ ನಾವು ವ್ಯಾಕ್ಸಿನೇಷನ್ ವ್ಯಾಪಕವಾಗಿ ಒಂದು ಲಸಿಕೆಯನ್ನು ಕೊಡಿಸ್ಬೇಕಾಗತ್ತೆ. ಎ ಆರ್ ವಿ ಲಸಿಕೆಯನ್ನು ಕೊಡಿಸ್ಬೇಕು ಮೂರು ತಿಂಗಳಿಗೊಂದು ಸಲ, ಮತ್ತು ಪ್ರತಿ ವರ್ಷಕ್ಕೊಂದು ಸಲ ಬೂಸ್ಟರ್ ಡೋಸ್ ಕೊಡ್ತಾ ಬರಬೇಕಾಗುತ್ತೆ.
ಸಾಕು ಪ್ರಾಣಿಗಳಿಗೆ ನಾವು ಯಾವ ರೀತಿಯ ಲಸಿಕೆಯನ್ನು ಕೊಡಬೇಕು ಅನ್ನೋದನ್ನು ತಿಳಿಸ್ಕೊಟ್ರಿ ಸರ್. ಹಾಗಿದ್ರೆ ಈ ರೇಬಿಸ್ ಆಲ್ರೆಡಿ ಬಂದಾಗ್ಬಿಟ್ಟಿದೆ, ಬಂದಾಗಿದ್ರೆ ಅದಕ್ಕೆ ಚಿಕಿತ್ಸೆಯ ಹಂತಗಳನ್ನ ನಮಗೆ ತಿಳಿಸೋದಾದರೆ ಸರ್?
ಈ ಚಿಕಿತ್ಸೆ ಅಂತ ನಾವು ಪ್ರಾರಂಭಿಕ ಹಂತದಲ್ಲೇ ಅಂತಂದರೆ ಕಚ್ಚಿದ ತಕ್ಷಣವೇ ನಾವೇನು ಮಾಡಬೇಕು ಅಂತ ಅಂದರೆ, ನಮಗೆ ಹಾಸ್ಪಿಟ್ಲ್ ದೂರ ಇರ್ತದೆ ಅಥವಾ ರಾತ್ರಿ ಸಮಯ ಆಗಿರ್ತದೆ, ಹಾಸ್ಪಿಟ್ಲ್ಗೆ ಹೋಗೋಕ್ಕಾಗಿ ಸಾಧ್ಯತೆ ಇರೋದಿಲ್ಲ, ಅಥವಾ ಒಂದು ವಾಹನಗಳ ಒಂದು ಇದಿರೋದಿಲ್ಲ, ಮನೆ ವೆಹಿಕಲ್ ಇರ್ಬೋದು. ಅದೇ ನಾವು ಸಡನ್ನಾಗಿ ಏನು ಮಾಡಬೇಕು ಅಂತಂದರೆ ಕಚ್ಚಿರೋ ಜಾಗನ ಹರಿಯೋ ನೀರಿನಲ್ಲಿ ಅಂದರೆ ನಲ್ಲಿ ನೀರಿನಿಂದ ಒಂದು ಹತ್ತು ನಿಮಿಷಗಳ ಕಾಲ ನಲ್ಲಿ ನೀರು ಕೆಳಗಡೆ ಇಟ್ಕೊಂಡು ಸೋಪು ಡಿಟರ್ಜೆಂಟಿಂದ ಚೆನ್ನಾಗಿ ತೊಳಿಬೇಕು. ತೊಳೆದಾಗ ಅಲ್ಲಿ ಮ್ಯಾಕ್ಸಿಮಮ್ ನಾನು ಹೇಳ್ತಾ ಆಗಲೇ ಹೇಳಿದೆ ವೈರಸ್ ಪ್ರಮಾಣ ಅಂತ ಹೇಳಿದೆ. ಆ ವೈರಸ್ ಪ್ರಮಾಣವನ್ನು ನಾವು ಆದಷ್ಟು ಕಡಿಮೆ ಮಾಡೋದು. ನಿಯರ್ಲಿ ಏಯ್ಟಿ ಪರ್ಸೆಂಟ್ ಅಷ್ಟು ವೈರಸ್ನ ಕಚ್ಚಿರ್ತಕ್ಕಂಥ ಅಲ್ಲಿ ಸೋಪು ಮತ್ತು ಡಿಟರ್ಜೆಂಟು ಅಥವಾ ನೀರಿನ ಹರಿಯೋ ನೀರಿನಿಂದ ತೊಳೆದಾಗ ಅಲ್ಲಿರ್ತಕ್ಕಂಥ ವೈರಸ್ಗಳೆಲ್ಲ ಹೊರಟೋಗುತ್ತೆ. ಆ ನಂತರ ನಾವು ಅದರ ಮಾ ಸಾಧ್ಯವಾದರೆ ಅದೇ ದಿನ, ತಪ್ಪಿದ್ದಲ್ಲಿ ಅದ್ರ ನೆಕ್ಸ್ಟ್ ಡೇಗೆ ಇಮಿಡಿಯೇಟ್ ನಾವು ಆಸ್ಪತ್ರೆಗಳಿಗೆ ಹೋಗಿ ಮೊದಲನೇದಾಗಿ ಒಂದು ಟಿ ಟಿ ಚುಚ್ಚುಮದ್ದು ತಗೋಬೇಕಾಗತ್ತೆ, ಟೆಟನಸ್ ಟಾಕ್ಸೈಡ್ದು. ನಂತರ ಎ ಆರ್ ವಿ ಇಂಜೆಕ್ಷನ್ಸ್ ತಗೋಬೇಕಾಗತ್ತೆ. ಅದನ್ನು ನಾವು zero, third day, seventh day, fourteenth day, twenty eighth day ಅಂತ ಇಂಟ್ರಾಮಸ್ಕ್ಯುಲರ್ ಕೊಡ್ತೀವಿ. ಐದು ಡೋಸಸ್ ಆಗುತ್ತೆ. ಇಂಟ್ರಾಡರ್ಮಲ್ ಚರ್ಮದ ಕಳೆ ಕೆಳ ಪದರಗಳ ಕೆಳಗಡೆ ಕೊಡೋದಾದ್ರೆ ನಾಲ್ಕು ಡೋಸ್ ಆಗುತ್ತೆ. ಸೊನ್ನೆ ಮೊದಲನೇ ದಿನ, ಮೂರನೇ ದಿನ, ಏಳನೇ ದಿನ ಹಾಗೂ ಇಪ್ಪತ್ತೆಂಟನೇ ದಿನ ತಗೋಬೇಕಾಗತ್ತೆ. ನಂತರ ಅದನ್ನು ನಾವು ಯಾವುದೇ ಕಾರಣಕ್ಕೂ ಆ ಚಿಕಿತ್ಸೆನ ನಾವು ಆ ಮೂರು ಇಷ್ಟ ಹಂತಗಳಲ್ಲಿ ತಗೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ದಿನಗಳನ್ನ ಬದಲಾಯಿಸಬಾರ್ದು. ಆ ಸಕಾಲದಲ್ಲಿ ಕಾಲ ಕಾಲಕ್ಕೆ ಆ ಟ್ರೀಟ್ಮೆಂಟ್ ತಗೊಂಡ್ರೆ ಇದು ತಡೆಗಟ್ಟಕ್ಕೆ ಸಾಧ್ಯ ಇರ್ತದೆ. ತೀವ್ರತೆ ಏನಾದ್ರು ಜಾಸ್ತಿ ಇದ್ದರೆ ಈ ಎ ಆರ್ ವಿ ಜೊತೆ ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್ ಜೊತೆ ಇಮ್ಯುನೋಗ್ಲಾಬ್ಯುಲಿನ್ ಸಹ ತಗೋಬೇಕಾಗತ್ತೆ. ಹ್ಯೂಮನ್ ರೇಬಿಸ್ ಇಮ್ಯುನೋಗ್ಲಾಬ್ಯುಲಿನ್ ಅಂತ ಹೇಳ್ತೀವಿ. ಆಳವಾಗಿ ಕಚ್ಚಿದರೆ, ಕತ್ತು, ಎದೆ ಭಾಗ, ಕತ್ತು, ಮುಖದ ಭಾಗದಲ್ಲಿ ಕಚ್ಚಿದರೆ ಹ್ಯೂಮನ್ ರೇಬಿಸ್ ಇಮ್ಯುನೋಗ್ಲಾಬ್ಯುಲಿನ್ನ ಆ ಕಚ್ಚಿರ್ತಕ್ಕಂಥ ಗಾಯದ ಸುತ್ತಲೂ ತಗೋಬೇಕಾಗತ್ತೆ. ಆದರೆ ಇದು ಸ್ವಲ್ಪ ಕಾಸ್ಟ್ಲಿ, ಎ ಆರ್ ವಿನೇ it ಸ್ವಲ್ಪ ಕಾಸ್ಟ್ಲಿ ಇರ್ತದೆ. ಆ ಹ್ಯೂಮನ್ ರೇಬಿಸ್ ಇಮ್ಯುನೋಗ್ಲಾಬ್ಯುಲಿನ್ ತುಂಬ ಕಾಸ್ಟ್ಲಿ ಇರುತ್ತೆ. ಆದರೆ ನಮ್ಮ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇದು ಉಚಿತವಾಗಿ ದೊರಕ್ತಾ ಇರ್ತದೆ. ಹಾಗಾಗಿ ಯಾವುದೇ ತಡ ಮಾಡದೆ ಇಂಥ ತೀವ್ರತೆ ಜಾಸ್ತಿ ಇದ್ದರೆ T T A R V ಜೊತೆಗೆ ಹ್ಯೂಮನ್ ರೇಬಿಸ್ ಇಮ್ಯುನೋಗ್ಲಾಬ್ಯುಲಿನ್ ತಗೋಬೇಕಾಗತ್ತೆ. ತುಂಬ ಜಾಸ್ತಿ ಗಾಯ ಆಗಿದಾಗ ನಾವು ಆ್ಯಂಟಿಬಯೋಟಿಕ್ಸು ತಗೋಬೇಕಾಗತ್ತೆ. ಆ್ಯಂಟಿಬಯೋಟಿಕ್ಸು ಮಾತ್ರೆಗಳು ಮತ್ತು ನೋವು ನಿರ ನಿವಾರಕ ಮಾತ್ರೆಗಳನ್ನು ಸಹ ತಗೋಬೇಕಾಗತ್ತೆ.
ಅಂದರೆ ಚಿಕಿತ್ಸೆ ಹಂತ ಹಂತವಾಗಿ ಇವಾಗ ನೀವು ಹೇಳಿದ್ರಿ, ಆ ರೀತಿ ತಗೊಂಡ ನಂತರ ನಾವು ಈ ರೇಬಿಸ್ನಿಂದ ಏನಾದರೂ ಪ್ರಾಣಕ್ಕೆ ಏನಾದರೂ ಅಪಾಯ ಇದೆಯಾ ಸರ್, ಹೇಗೆ?
ಸಾಮಾನ್ಯವಾಗಿ ನಾವು ನಾನು ಹೇಳ್ದಾಗೆ ಡೋಸೇಜ್ ನಾನು ಹೇಳಿದೆ, ಅದನ್ನು ಸರಿಯಾಗಿ ಪಾಲಿಸಿದರೆ ಯಾವುದೇ ಕ ಅಪಾಯ ಇರೋದಿಲ್ಲ. ಆದರೆ ಏನು ಮಾಡ್ತಾರೆ, ನಾವು ಮೂರನೇ ಸೊನ್ನೆ ಮೊದಲನೇ ದಿನ ಹಾಕ್ಸಿ ಮೂರನೇ ದಿನಕ್ಕೆ ಬರಬೇಕು, ಮೂರನೇ ದಿನಕ್ಕೆ ಬರಲ್ಲ, ನಾಲ್ಕನೇ ದಿನಕ್ಕೆ ಬರ್ತಾರೆ, ಏಳನೇ ದಿನಕ್ಕೆ ಬರಲ್ಲ, ಎಂಟು ಒಂಬತ್ತನೇ ದಿನಕ್ಕೆ ಬರ್ತಾರೆ. ಈಗ ಅಲ್ಲಿ ವ್ಯತ್ಯಾಸ ಆಗಿರ್ತದೆ. ಮತ್ತು ಕೆಲವರು ಏನಾಗ್ತದೆ ಅಂತಂದರೆ, ಇದು ಮದ್ಯಪಾನ ಒಂದು ಅವ್ರಿಗೆ ಭಯ ಇರುತ್ತೆ, ಅಥವಾ ಯಾವುದೋ ಒಂದು ಪಾರ್ಟಿ ಮಾ ಏನೋ ಒಂದು ಇದರಲ್ಲಿ ಯಾವುದೇ ಕಾರಣಕ್ಕೂ ಈ ಇಂಜೆಕ್ಷನ್ ತಗೊಳ್ಳೋ ಪಿ ಸಮಯದಲ್ಲಿ ಮದ್ಯಪಾನನ ಮಾಡಬಾರ್ದು. ಈ ಥರ ಎಲ್ಲ ಮಾಡಿದಾಗೆ ಯಾವುದೇ ಒಂದು ನಾವು ಇದನ್ನೆಲ್ಲ ಅನುಸರಿಸ್ಕೊಂಡು ಬಂದರೆ ತಡೆಗಟ್ಟೋಕ್ಕೆ ಸಾಧ್ಯ ಇರ್ತದೆ, ಯಾವುದೇ ಅಪಾಯ ಇರೋದಿಲ್ಲ.
ಸೊ ಪ್ರಸ್ತುತ ಇದು ರೇಬಿಸ್ ಕಾಯಿಲೆಗಳದ್ದು ಬರ್ತಾ ಇದ್ದಾರಾ ಸರ್, ಹೇಗೆ ಕೇಸ್ಗಳು?
ಖಂಡಿತ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಹ್ಞೂ
ಅದು ಏನಂತಂದರೆ, ಹೊಲ ಮಾಮೂಲಿ ಒಂದು ಆಟ ಆಡ್ತಿರ್ತಕ್ಕಂಥ ಮಕ್ಕಳಿಗೆ ನಾವೇನಂತ ಹೇಳ್ತೀವಿ, ಅದು ಕ್ರೋಧೋನ್ಮತ್ತ ನಾಯಿ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಸಾಧಾರಣ ಒಂದು ನಾಯಿ ಅಂದರೆ ಅಗ್ರೆಸಿವ್ ಆಗಿಬಿಟ್ಟಿರ್ತದೆ. ಅದು ನೋಡ್ಲಿಕ್ಕೆ ಮಾತ್ರ ಒಂದು ಸೈಲೆಂಟಾಗಿ ಕಾಣಿಸುತ್ತೆ. ಸುಮ್ಮನೆ ನಡ್ಕೊಂಡು ಹೋಗ್ತೀರ ಅಥವಾ ಸುಮ್ಮನೆ ಕೂತಿರೋರಿಗೆ ಒಂದು ಜಗ್ಲಿನಲ್ಲಿರ್ಬೋದು, ಪಡ್ಸಾಲೆ ಮೇಲೆ ಇರ್ಬೋದು, ಒಂದು ಅಂಗಡಿ ಮುಂದೆ ಕೂತಿರೋರಿಗೆ ಅಥವಾ ಏನೋ ಒಂದು ತರಕಾರಿ, ಒಂದು ಹಾಲು ತರಕಾರಿ ತರಕ್ಕೆ ಹೋದವ್ರು ಏಕಾಏಕಿ ವಿದ್ ಏನೋ ಒಂದು ಪ್ರೊವೊಕೇಟ್ ಅಂತ ಹೇಳ್ತೀವಿ, ಅದು ನಾವು ಮಾತು ಆಡ್ಸಿಲ್ಲ, ಮುಟ್ಟೋದು ನೋಡಿರೋದು ಇಲ್ಲ, ಏಕಾಏಕಿ ಹಿಂದಿನಿಂದ ಬಂದು ಸಡನ್ನಾಗಿ ಕಚ್ಚಿಬಿಡ್ತದೆ. ಆ ಸಂದರ್ಭದಲ್ಲಿ ಇದು ಹುಚ್ಚು ನಾಯಿ ಅಂತಲೇ ತಿಳ್ಕೊಳ್ಬೇಕು. ಮುಂಚೆ ಎಲ್ಲ ಏನು ಮಾಡ್ತಾಯಿದ್ವಿ ಅಂತಂದರೆ, ಇದನ್ನು ಈ ನಾಯಿನ ಒಂದು ಎ ಆರ್ ವಿ ಇಂಜೆಕ್ಷನ್ ಚಿಕಿತ್ಸೆ ತಗೊಳ್ಳೋಕೆ ಮುಂಚೆ ಹತ್ತು ದಿನ ನಾಯಿನ ಗಮನಿಸಿ ಅಂತ ಹೇಳ್ತಾ ಇದ್ವಿ. ಅಂದರೆ ಹತ್ತು ದಿನ ಯಾತಕ್ಕೆ ಹೇಳ್ತಾ ಇದ್ವಿ ಅಂತಂದರೆ, ಆ ಕಚ್ಚಿದ ಜಾಗದಿಂದ ಆ ಈ ವೈರಾಣುಗಳು ನಮ್ಮ ಬ್ರೈನ್ ಮೆದುಳು ಜಾಗಕ್ಕೆ ಸೇರಬೇಕು ಅಂತಂದರೆ ಒಂದರಿಂದ ಹತ್ತು ದಿನಗಳು ಕಾಲು ತಗೊಳ್ತಾ ಇತ್ತು. ಅಂದರೆ ಹಿಮ್ಮುಖವಾಗಿ ಚಲಿಸ್ತಕ್ಕಂಥ ವೈರಸ್ಗಳು ಕೆಳಗಡೆಯಿಂದ ನರಗಳಿಂದ ಬೆನ್ನು ಹುರಿ ನರಕ್ಕೆ ಹೋಗಿ ಮೆದುಳಿಗೆ ಸೇರ್ತಾಯಿತ್ತು. ಹಾಗಾಗಿ ಹತ್ತು ದಿನ ವೆಯ್ಟ್ ಮಾಡಿ ನಂತರ ಎ ಆರ್ ವಿ ಅಥವಾ ಹಿಮ್ ಹ್ಯೂಮನ್ ರೇಬಿಸ್ ಇಮ್ಯುನೋಗ್ಲೋಬುಲಿನ್ ತಗೊಳ್ಳಿ ಅಂತ ಹೇಳ್ತಾರೆ. ಆದರೆ ಈಗ ಯಾವುದೇ ಅಂತ ಒಂದು ಇದಿಲ್ಲ, ರಿಸ್ಟ್ರಿಕ್ಷನ್ಸ್ ಇಲ್ಲ. ಒಂದು ಪ್ರೊಫಿಲ್ಯಾಕ್ಟಿಕ್ ಅಂದರೆ ಮುಂಜಾಗ್ರತೆ ಕ್ರಮವಾಗಿ ಅದು ಹುಚ್ಚುನಾಯಿ ಇರಲಿ ಇಲ್ಲದೇ ಇರಲಿ ನಾವು ಎ ಆರ್ ವಿನ ಅಡ್ವೈಸ್ ಮಾಡ್ತೀವಿ.
ಅಂದರೆ ಅದಕ್ಕೇನಾದರೂ ರಕ್ತ ಪರೀಕ್ಷೆ ಈ ಥರದ್ದೆಲ್ಲ ಇರುತ್ತಾ ಸರ್, ಅದನ್ನು ಕಂಡುಹಿಡಿಯೋದಕ್ಕೆ?
ಒಂದು ರಕ್ತ ಅಂತ ರಕ್ತ ಮಾದರಿಗಿಂತ ಸಲೈವ ಒಂದು ಜೊಲ್ಲು ಇರ್ಬೋದು, ಮೂತ್ರ ಇರ್ಬೋದು, ಸೆರೆಬ್ರೋಸ್ಪೈನಲ್ ಫ್ಲೂಯಿಡ್ ಅಂದರೆ ಬ್ರೈನಲ್ಲಿ ಒಂದು ಫ್ಲೂಯಿಡ್ ಇರ್ತದೆ, ಅದನ್ನು ಪರೀಕ್ಷೆ ಮಾಡ್ತೀವಿ. ಅದನ್ನು ಫ್ಲೂರಸೆಂಟ್ ಆ್ಯಂಟಿಬಾಡಿ ಟೆಸ್ಟಿಂದ ಪರೀಕ್ಷೆ ಮಾಡ್ಬೋದು. R T P C R ಅಂತಲೇ ರಿವರ್ಸ್ ಟ್ರಾನ್ಸ್ಕ್ರಿಪ್ಟೇಸ್ ಪಾಲಿಮರೇಸ್ ಚೈನ್ ರಿಯಾಕ್ಷನಿಂದ ಅದನ್ನು ಕಂಡುಹಿಡಿತೀವಿ. ಈಗ ಈಗ ಅದನ್ನು ಪಕ್ಕಾ ಅದನ್ನು ನೂರಕ್ಕೆ ನೂರು ಪರ್ಸೆಂಟ್ ಅದು ರೇಬಿಸ್ ಅಂತ ಹೇಳೋದಕ್ಕೆ ನಾವು ಈಗ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ. ಕನ್ಫರ್ಮೇಟಿವ್ ಆಗಬೇಕು ಅಂತಂದರೆ ಆ ಬ್ರೈನ್ನಲ್ಲಿ ಆ ನೆಗ್ರಿ ಬಾಡೀಸ್ ಅಂತ ಒಂದು ಬರ್ತದೆ, ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ನೆಗ್ರಿ ಬಾಡೀಸ್, ಅದು ಹಂಡ್ರೆಡ್ ಪರ್ಸೆಂಟು ರೇಬಿಸ್ ಕಾಯಿಲೆ ಅಂತ ತಿಳ್ಕೊಳ್ಬೋದು. ಅದು
ವಿಶ್ವ ರೇಬಿಸ್ ದಿನದ ಕುರಿತಾಗಿರ್ಬೋದು ಅಥವಾ ರೇಬಿಸ್ ಅಂದರೆ ಏನು, ಅದರ ಆಚರಣೆಗಳ ಕುರಿತು ಸಾಕಷ್ಟು ವಿಚಾರವನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ ಸರ್. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಈ ಸಂದರ್ಭದಲ್ಲಿ ನಿಮ್ಮ ಸಲಹೆಯನ್ನು ತಿಳಿಸೋದಾದರೆ ಸರ್.
ನಾವು ಆದಷ್ಟು ನನ್ನ ಸಲಹೆ ಮುಖ್ಯವಾಗಿ ಏನಂತ ಅಂದರೆ, ಈ ನಾಯಿಗಳು ಮನೆಯಲ್ಲಿ ಸಾಕಿದರೆ, ಅಕ್ಕಪಕ್ಕದವ್ರು ಸಾಕಿದರೆ ಅವಕ್ಕೆ ಮೊದಲನೇದಾಗಿ ವ್ಯಾಕ್ಸಿನೇಷನ್ ಕೊಡಲೇಬೇಕು. ಫಸ್ಟು ಹುಟ್ಟಿದ ಮೂರು ತಿಂಗಳೊಳಗಡೆ ಒಂದು ಫಸ್ಟ್ ಡೋಸ್ ಕೊಡಬೇಕು, ಮತ್ತು ಪ್ರತಿ ವರ್ಷ ಒಂದು ಬೂಸ್ಟರ್ ಡೋಸ್ ಕೊಡ್ತಾ ಇರಬೇಕು. ಆಕಸ್ಮಿಕವಾಗಿ ಕಚ್ಚಿದ್ರೆ ನಾವು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು. ಕೆಲವ್ರು ಏನು ಮಾಡ್ತಾರೆ, ಕಚ್ಚಿರ್ತಕ್ಕಂಥ ಜಾಗಕ್ಕೆ ಗಾಯದ ಪಟ್ಟಿ ರಕ್ತ ಸ್ವಲ್ಪ ಡೀಪಾಗಿ ಕಚ್ಚಿಬಿಟ್ಟಿದ್ರೆ, ಆಳವಾಗಿ ಕಚ್ಚಿದಾಗ ರಕ್ತ ಸುರಿತಾ ಇದ್ದರೆ ಅದನ್ನು ನಾನು ಹೇಳ್ದಾಗೆ ಸೋಪು ನೀರಿನಿಂದ ಡಿಟರ್ಜೆಂಟಿಂದ ತೊಳಿಬೇಕೇ ಹೊರತು ಯಾವುದೇ ಕಾರಣಕ್ಕೂ ಅದನ್ನು ಗಾಯದ ಪಟ್ಟಿ ಸುತ್ತಬಾರ್ದು, ಮತ್ತು ಹೊಲಿಗೆ ಹಾಕಬಾರ್ದು. ಮತ್ತು ಕೆಲವ್ರು ಏನು ಮಾಡ್ತಾರೆ, ಆ ಗಾಯದ ಸುತ್ತನೋ ಅಥವಾ ಅಥವಾ ಪಕ್ಕದಲ್ಲೇ ಬರೆ ಹಾಕೋಕ್ಕೆ ಒಂದು ಇದು ಮಾಡ್ತಾರೆ. ಅಂದರೆ ಬರೆ ಹಾಕ್ಬಿಟ್ರೆ ಅಲ್ಲಿರ್ತಕ್ಕಂಥ ಒಂದು ಕೀಟಾಣುಗಳು ಸತ್ತೋಗುತ್ತೆ ಅಂತ, ಆ ರೀತಿ ಮಾಡಬಾರ್ದು. ಮತ್ತು ಇನ್ನು ಕೆಲವ್ರು ಏನು ಮಾಡ್ತಾರೆ, ಕಚ್ಚಿದ ಜಾಗಕ್ಕೆ ಮಣ್ಣು, ಕೆಲವು ಕಪ್ಪು ಮಣ್ಣು ಕೆಂಪು ಮಣ್ಣು ಮಿಶ್ರಿತ ಏನೋ ಒಂದು ಮಣ್ಣು ಹಾಕೋದು, ವೀಳ್ಯದೆಲೆನ ಜಜ್ಜಿಬಿಟ್ಟು ಹಾಕೋದು, ಅರಿಶಿನ ಹಾಕೋದು, ಸುಣ್ಣ ಹಾಕೋದು, ಮತ್ತು ಎಣ್ಣೆ ಅಂತ ಕೆಲವು ವಸ್ತುಗಳನ್ನೆಲ್ಲ ಹಾಕ್ತಾನೆ. ಈ ರೀತಿ ನಾವು ಮಾಡಬಾರ್ದು. ಮತ್ತು ಚುಚ್ಚುಮದ್ದು ಲಸಿಕೆ ತಗೊಳ್ತಾ ಇರೋ ಆ ಪೀರಿಯಡ್ನಲ್ಲಿ ಇಪ್ಪತ್ತೆಂಟು ದಿನ ನಾನು ಹೇಳ್ದಾಗೆ ಏನಿರುತ್ತೆ ಅದು ಮದ್ಯಪಾನ ಸಹ ಮಾಡಬಾರ್ದು. ಮತ್ತು ಸಾಕು ನಾಯಿಗಳಿಗೆ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು.
ಭಾಳ ಸಂತೋಷ ಇಷ್ಟೊತ್ತು ನಮ್ಮ ಜೊತೆ ಇದ್ದು Arogyadangala ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರೇಬಿಸ್ ಕುರಿತು ಹಾಗೂ ವಿಶ್ವ ರೇಬಿಸ್ ದಿನದ ಆಚರಣೆಯ ಹಿನ್ನೆಲೆ, ಮಹತ್ವ ಹಾಗೂ ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಕೇಳುಗರೆ, ಇದುವರೆಗೂ Arogyadangala ಕಾರ್ಯಕ್ರಮದಲ್ಲಿ ವಿಶ್ವ ರೇಬಿಸ್ ದಿನದ ಕುರಿತು ಮಾತನಾಡಿದವರು ಸರಗೂರಿನ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪಾರ್ಥಸಾರಥಿರವರು. ಇದು ಇವತ್ತಿನ Arogyadangala ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.